Shrinivasa Consultancy. One place for all government solutions.
ಪ್ರೀತಿಯ ಗ್ರಾಹಕ ಬಂಧುಗಳೇ, ಒಂದು ಮುಖ್ಯ ಮಾಹಿತಿಯನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ಅಂಗವಿಕಲರ ಬಸ್ ಪಾಸ್ ಅರ್ಜಿ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆಹ್ವಾನ ಶುರುವಾಗಿದೆ. ನೀವು ಅಥವಾ ನಿಮ್ಮ ಮನೆಯವರಲ್ಲಿ ಯಾರಾದರೂ ವಿಕಲಚೇತನರಾಗಿದ್ದರೆ ಈ ಸೌಲಭ್ಯ ನಿಮಗಾಗಿ. ಇನ್ನೇಕೆ ತಡ? ಈ ಕೂಡಲೇ ಅಗತ್ಯ ದಾಖಲೆಗಳೊಂದಿಗೆ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ ಭೇಟಿ ನೀಡಿ. ಅರ್ಜಿ ಪ್ರಕ್ರಿಯೆ ಸರಳವಾಗಿ ಮತ್ತು ವೇಗವಾಗಿ ಮಾಡಿಕೊಡಲಾಗುತ್ತದೆ. ಬೇಕಾಗುವ ದಾಖಲೆಗಳು: ಒಂದು ಆಧಾರ್ ಕಾರ್ಡ್, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಮೂರು U D I D card, ನಾಲ್ಕು ಆಧಾರ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್. ಈ ಮಾಹಿತಿ ಹೆಚ್ಚು ಹೆಚ್ಚು ವಿಕಲಚೇತನರಿಗೆ ತಲುಪಲು ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಮಾಹಿತಿ ಉಪಯುಕ್ತವಾಗಿದೆ ಅಂದ್ರೆ ಲೈಕ್ ಮಾಡಿ. ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ. ನಮ್ಮ Shrinivasa Consultancy ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಉಪಯುಕ್ತ ಮಾಹಿತಿಯ ವಿಡಿಯೋಗಳನ್ನು ತರುವ ಪ್ರೇರಣೆ ನಮಗೆ ಸಿಗುತ್ತದೆ. ಧನ್ಯವಾದಗಳು.
Shrinivasa Consultancy. One place for all government solutions.